ಹಾಯ್ ಫ್ರೆಂಡ್ಸ್, ನಾವು ರಮಣಶ್ರೀ ಕ್ಯಾಲಿಫೋರ್ನಿಯಾ ಗ್ರ್ಯಾಂಡ್ಸು ಅಲ್ಲಿರುವ ನಮ್ಮ ಹೊಸದೇವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೆ ಇದೆ ನೋಡಿ, ಇದು ದೊಡ್ಡದು ಫ್ಲಾಟು. ಇಲ್ಲಿ ಎಲ್ಲ ಹೋದ್ವಿ. ಎಲ್ಲ ಹೋಗ್ಬಿಟ್ಟು ಎಲ್ಲ ನಮ್ಮ ದೊಡ್ಡವರೆಲ್ಲ ಬಂದಿದ್ದರು. ಆಮೇಲೆ ನಾವು ಹೋಗಿ ಕಾಫಿ ಎಲ್ಲ ಕುಡಿ, ಏಕೆಂದರೆ ಫಾಸ್ಟಿಂಗ್ ಇದ್ವಿ ಎಲ್ಲ. ನಾವು ಕಾಫಿ ಎಲ್ಲ ಕುಡಿದ್ಬಿಟ್ಟು ಎಲ್ಲ ಮೇಲೆ ಹೋದ್ವಿ. ಮೇಲೆ ಹೋದರೆ ಫಂಕ್ಷನ್ ಹಾಲಿತ್ತು. ಫಂಕ್ಷನ್ ಹಾಲೆಲ್ಲ ಎಲ್ಲ ಅರೇಂಜ್ ಮಾಡಿದರು. ನಾವೆಲ್ಲ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡ್ವಿ. ಒಬ್ಬ ಎಲೆ ಹೊಲಿಯೋದು, ಒಬ್ಳು ಎಲ್ಲ ಹೊಡ್ಕೊಳ್ಳೋದು, ಮತ್ತು ಏನೇನು ಅಲ್ಲಿ ಅಡುಗೆಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡ್ಕೊಂಬಿಟ್ಟು ಇದನ್ನು ಕೆಂಪನ್ನ ಅಕ್ಕಿ ಮಾಡಬೇಕು. ಕೆಂಪನ್ನ ಅಕ್ಕಿ ಮಾಡಿದ್ವಿ. ಬೆಲ್ಲ ಪಾಕ ತೊಗೊಂಡು ದೀಪ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಎಲ್ಲ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದ್ರಿಂದ ಎಲ್ಲ ಬೇಗ ಮುಗೀತು. ಎಲ್ಲ ಮುಗಿಸಿ ಎಡೆ ಮಾಡಿದ್ವಿ. ಎಡೆ ಹಾಕಿದ್ದು ಆಯಿತು. ಎಡೆ ಹಾಕಿ ಪೂಜೆ ಎಲ್ಲ ಮಾಡಿಬಿಟ್ಟು ಮತ್ತು ಎಲ್ಲ ಇದು ತಂಬಿಟ್ಟಿರುತ್ತಲ್ವ, ತಂಬಿಟ್ಟು ದೀಪನ ಬೆಳಗಿದ್ವಿ. ಮತ್ತು ಬರೀ ದೀಪನ ಅದು ಈ ಥರ ಬಿಂದಿಗೆಯಲ್ಲಿ ನಾವು ಇದು ಮಾಡ್ತೀವಿ. ಅದೇ ನಮ್ಮ hosadevaru ಈ ಥರ ಎಲ್ಲ ಇದು ಮಾಡಿದ ಬೆಳಗಿದ್ವಿ. ಬೆಳಗಿದ್ದಾದಮೇಲೆ ನಾವೆಲ್ಲ ಸೇರಿದ್ದೇನೋ ಗ್ರೂಪ್ ಫೋಟೋಸ್ ಎಲ್ಲ ತೊಗೊಂಡ್ವಿ. ಫೋಟೋಸ್ ಎಲ್ಲ ಫ್ರೆಂಡ್ಸ್ ಎಲ್ಲ ವರ್ಷಕ್ಕೆ ಒಂದ್ಸಲ ಅಷ್ಟೇ ನಾವೆಲ್ಲ ಸೇರೋದು. ಎಲ್ಲ ಬೇರೆ ಬೇರೆ ಕಡೆ ಇರ್ತೀವಿ. ಫೋಟೋ ಎಲ್ಲ ತೊಗೊಂಡ್ವಿ. ಫೋಟೋ ತೊಗೊಂಡಿದ್ದೇನು ಮತ್ತು ಎಲ್ಲ ಎಡೆ ಇಟ್ಟಿದ್ವಲ್ಲ.